ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಭೂಮಿನ ಬಹಳಷ್ಟು ಕೇರ್ ಮಾಡ್ತಾ ಇರ್ತಾನೆ. ಕೇರ್ ಮಾಡ್ತಾ ಇರೋದ್ ಜೊತೆಗೆ ಸತ್ಯಣ್ಣ ಅವನು ಇಬ್ರು ಕೂಡ ಡಿಸ್ಕಸ್ ಮಾಡ್ತಾರೆ. ಡಿಸ್ಕಸ್ ಮಾಡಿದಾಗ ಸತ್ಯಣ್ಣ ಹೇಳ್ತಾರೆ, ನನಗೆ ಖಂಡಿತವಾಗ್ಲೂ ದೇವಯಾನಿ ಅವ್ರ ಮೇಲೆ ಅನುಮಾನ ಇದೆ ಕಣೋ, ಅವ್ರು ಕೊಲೆ ಮಾಡಿದ್ದಾರೆ ಅಂತ ನಾನು ಮಾಡಕ್ ಪ್ರಯತ್ನ ಪಟ್ಟಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಭೂಮಿ ವಿಚಾರದಲ್ಲಂತೂ ಅನುಮಾನ ಇದ್ದೇ ಇದೆ. ಅಜಿತ್ ಹೇಳ್ತಾನೆ ಅದಕ್ಕೆ, ಅವಳನ್ನ ಮಗಳೇ ಅಂತ ಕರೀತಾರೆ, ಜೊತೆಗೆ ಭೂಮಿ ಅಮ್ಮ ಅಂತ ಬಾಯಿ ತುಂಬಾ ಕರೀತಾಳಲ್ಲ ಸತ್ಯನ. ಸತ್ಯನ ಹೇಳ್ತಾನೆ, ಇರಬಹುದು ಕಣೋ, ಆದ್ರೂ ಕೂಡ ಅಂಜನನ್ ಮೇಲೆ ಪ್ರೀತಿಗೆ ದ್ವೇಷವಾಗಿ ಪರಿಣಮಿಸಿರ್ಬೋದಲ್ವಾ. ಸರಿ ಅಂತ ಹೇಳಿ ಈ ಅನುಮಾನದ ಪ್ರಕಾರನೇ ಅಂತೂ ಪತ್ತೆ ಹಾಕ್ಬಿಡ್ತಾರೆ. ಪತ್ತೆ ಹಾಕಿ ಭೂಮಿ ಕೊಡ್ಬೇಕಾದೆಲ್ಲ ರಕ್ಷಣೆನೂ ಕೂಡ ಕೊಡ್ತಾರೆ. ಇತ್ತ ತಕ್ಷಣ ದೇವಯಾನಿಗೆ ಹಿಂದೆ ಮುಂದೆ ಆಲೋಚನೆ ಮಾಡಕ್ ಸಾಧ್ಯನೇ ಇಲ್ಲ ಇಲ್ಲಿ. ಯಾಕೆಂದ್ರೆ ಇಲ್ಲಿ ಅಶ್ವಿನಿನೂ ಕೂಡ ಮಿಂಗಲ್ ಆಗಿದ್ದಾಳೆ ಅನ್ನೋದು ಅವಳಿಗೆ ಕಿಂಚಿತ್ತೂ ಅನುಮಾನ ಬರ್ತಾ ಇಲ್ಲ. ಅವಳು ಇಲ್ಲಿಗೆ ಬಂದ್ಬಿಡ್ತಾಳೆ ಮನೆಗೆ, ಎಲ್ಲಿ ದೇವಯಾನಿ ನನ್ನ ಮೇಲೆ ಅನುಮಾನ ಪಡ್ತಾಳೋ ಅಂತ ಹೇಳಿ. ಇಲ್ಲಿ ಸಿಗಾಕೊಳ್ಳಕ್ಕೆ ಅಶ್ವಿನಿನೂ ಕೂಡ ಕಾರಣ ದೇವಯಾನಿ ಸಿಗಾಕೋಬೇಕಾದ್ರೆ. ತಕ್ಷಣ ಪೊಲೀಸ್ನವ್ರನ್ನ ಕರ್ಕೊಂಡು ಬಂದೇ ಬಿಡ್ತಾನೆ ಶ್ರವಣ್ ಮತ್ತೆ ಅಜಿತ್. ಇಲ್ಲಿ ಶ್ರವಣ್ಗೂ ಕೂಡ ಬಹಳ ಹೊಟ್ಟೆ ಉರಿತದೆ, ಕೊಲೆ ಪ್ರಯತ್ನ ಮಾಡ್ಬಿಟ್ಲಲ್ಲ ದೇವಯಾನಿ, ಎಷ್ಟೇ ಆಗ್ಲಿ ಏನಾದ್ರೂ ಮಾಡ್ಲಿ, ಆದ್ರೆ ಕೊಲೆ ಮಾಡಕ್ ಮಾತ್ರ ಹೋಗ್ಬಾರ್ದು, ಮನುಷ್ಯತ್ವ ಬೇಡವಾ ಅನ್ನೋದು ಅವನಿಗೂ ಕೂಡ ಬೇಸರ ಆಗುತ್ತೆ ಶ್ರವಣನಿಗೆ. ಇನ್ ನಿಜವಾದ ಮಗಳು ಅಂತ ತಿಳಿದ್ರೆ ಇನ್ನೆಷ್ಟು ಕೋಪ ತಗೊಳ್ಳೋವನು. ಏನಕ್ಕೆ ಪೊಲೀಸ್ನವ್ರು ಕರ್ತಂದಿದೀಯಾ ನಮ್ಮ ಮನೆಗೆ ಅಂತ ಹೇಳಿ ರಾಮಣ್ಣ ಕೇಳ್ತಾರೆ. ಕೇಳಿದಾಗ ಅಜಿತ್ ಹೇಳ್ತಾನೆ, ಅರೆಸ್ಟ್ ಮಾಡಕ್ಕಪ್ಪ ಅಪರಾಧಿಗಳನ್ನ ಇಲ್ಲಿ. ಅಲ್ಲ, ತೆಪ್ಪದವನೇ ಅಲ್ವೇನೋ ಅಪರಾಧಿ, ಇಲ್ಲಿ ಯಾರು ಅಪರಾಧಿಗಳಿದ್ದಾರೆ? ಅದಕ್ಕೆ ಅಪ್ಪು ಹೇಳ್ತಾಳೆ, ಅಲ್ಲ ಹೋಗೋಳು ಹೋದ್ಲು, ಬೀಳೋಳು ಬಿಡ್ಲು, ಸತ್ ಬಿಡ್ಬೇಕಿತ್ತು. ಆ ಕ್ಷಣದಲ್ಲ ಶ್ರವಣ್ ಕೂಕ್ಕತಾರೆ, ಅಪ್ಪು ಈಗೆಲ್ಲ ಮಾತಾಡ್ಬೇಡ ನೋಡು, ಒಬ್ಬ ಮನುಷ್ಯನ್ ಸಾವು ಬಯಸೋದು ಮಹಾಪರಾಧ, ಗೊತ್ತಾಯ್ತಾ? ನಮ್ಗೆ ಏನೇ ದ್ವೇಷ ಇರ್ಲಿ ಹಾಗೆಲ್ಲ ಅನ್ಬಾರ್ದು ಅಂತ ಹೇಳಿ ಶ್ರವಣ್ ಬೈತಾರೆ ಅಪ್ಪುನ. ಸರಿ, ಮತ್ತೆ ಅಜಿತ್ನ ಪ್ರಶ್ನೆ ಮಾಡ್ತಾರೆ, ಸಂಗೀತ ಅಜ್ಜಿ ಎಲ್ಲ ಇಲ್ಲೇ ಇದ್ದಾರೆ ಕೊಲೆಗಾರರು, ಭೂಮಿನ ಕೊಲ್ಲೋಕ್ ಪ್ರಯತ್ನ ಪಟ್ಟಿದ್ ಬೇರೆ ಯಾರು ಅಲ್ಲ ದೇವಯಾನಿ ಅತ್ತೆ. ತಕ್ಷಣ ಶಾಕ್ ಆಗ್ಬಿಡುತ್ತೆ ಎಲ್ರಿಗೂ ಕೂಡ. ಇದಕ್ಕೆ ಸಾಕ್ಷಿಯಾಗಿ ಆ ವಿಡಿಯೋ ಕ್ಯಾಮ್ರಾ ಫುಟೇಜ್ ಎಲ್ಲ ತಗೊಂಡ್ ಬಂದಿದ್ದೀನಿ, ಅದು ಈ ಫೋನಲ್ಲೇ ಇದೆ ಆ ರೆಕಾರ್ಡು, ಅದ್ರ ಸಾಕ್ಷಿ ಅಂತ ಹೇಳಿ ಅದನ್ನ ಹಿಡಿದು ತೋರಿಸ್ತಾನೆ. ನೋಡಿದ ತಕ್ಷಣ ಅಜ್ಜಿ ಆ ಅಂತ ಹೇಳಿ ಬಾಯಿ ಮೇಲೆ ಕೈ ಇಟ್ಕೊಂಡು ಆಶ್ಚರ್ಯ ಪಡ್ತಾರೆ, ಜೊತೆಗೆ ಬೇಸರನು ಕೂಡ ಮಾಡ್ಕೊಳ್ತಾರೆ. ಸಂಗೀತವಂತೂ ಸಖತ್ತು ಬೇಸರ ಆಗುತ್ತೆ. ಯಾವಾಗ ವಿಡಿಯೋ ಫುಟೇಜ್ ನೋಡ್ಬಿಡ್ತಾರೋ ತಕ್ಷಣ ದೇವಯಾನಿ ಹತ್ರ ಹೋಗಿ, ದೇವಯಾನಿ ಅಲ್ಲ ನಿನ್ನನ್ನ ಬಾಯಿ ತುಂಬಾ ಅಮ್ಮ ಅಂತ ಕರೆಯೋಳು, ಅದ್ ಹೆಂಗ್ ಮನ್ಸ್ ಬಂತು ದೇವಯಾನಿ ನಿನಗೆ ಅವಳನ್ನ ಕೊಲೆ ಮಾಡೋಕೆ ಹೇಳು? ಎಂತ ಪಾಪದ ಹುಡ್ಗಿ ಅವಳು, ಎಷ್ಟು ಒಳ್ಳೆ ಹುಡ್ಗಿ, ಅಂತ ಒಳ್ಳೆ ಹುಡ್ಗಿನ ಕೊಲ್ಲೋಕ್ ಹೋಗಿದೀಯಲ್ಲ, ನಿನಗೆ ಏನ್ ಮಾಡಿದ್ಲು ದೇವಯಾನಿ ಅಂತದನ್ನ ಹೇಳು? ನಿನ್ನ ಅಮ್ಮ ಅಂತ ಕರೆಯೋದಕ್ಕಾದ್ರೂ ನಿನಗೆ ಅಯ್ಯೋ ಅನ್ನಿಸ್ತಾ ಇಲ್ವಾ ನಿನಗೆ? ಏನ್ ಮಾಡಿದ್ಲು ಹೇಳು? ಭೂಮಿನ ಕೊಲ್ಲೋ ಅಂತ ಪ್ರಯತ್ನ ಪಟ್ಟಲ್ಲ ನೀನು, ಅಂತ ಪಾಪ ಅಂತ ಕೆಟ್ಟ ಕೆಲಸ ನಿನ್ ಮೇಲೆ ಏನ್ ಮಾಡಿದ್ಲೇಳು, ನೀನ್ ದ್ವೇಷ ತೀರ್ಸ್ಕೊಳ್ಳೋಷ್ಟು ಏನ್ ಮಾಡಿದ್ಲೇಳು, ತಪ್ಪಲ್ವಾ ದೇವಯಾನಿ ಅಂತೇಳಿ ಪ್ರಶ್ನೆ ಮಾಡ್ತಾಳೆ. ದೇವಯಾನಿಗಂತೂ ಹಿಂದು ಮುಂದೆ ಏನು ಮಾತಾಡಕ್ ಸಾಧ್ಯನೇ ಆಗೋದಿಲ್ಲ. ಜೊತೆಗೆ ಇಲ್ಲಿ ಯಾವ ಮಟ್ಟಕ್ಕೆ ಭೂಮಿಗೆ ಪ್ರೊಟೆಕ್ಷನ್ ಮಾಡ್ತಾರೆ ಅಂತ ಅಂದ್ರೆ, ಅಜಿತ ಸತ್ಯಣ್ಣ ಸ್ಟೇಷನ್ಗೆ ಹೋಗಕ್ಕೆ ಅಂತ ಹೇಳಿ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇರ್ತಾರೆ. ಹೋಗ್ಬೇಕಾದ್ರೆ ಸಂಗೀತಗೆ ಸಾರಿ ಸಾರಿ ಹೇಳೋಯ್ತಾನೆ, ಅಮ್ಮ ನಿನ್ನನ್ ಬಿಟ್ಟು ಯಾರನ್ನೂ ಕೂಡ ಒಳಗ್ ಸೇರ್ಸ್ಬೇಡ, ನೀನೊಬ್ಳೇ ಭೂಮಿನ ನೋಡ್ಕೋಬೇಕು, ಇವತ್ತೊಂದಿನ ಅದೊಂದು ಸಹಾಯ ಮಾಡಮ್ಮ ನನಗೆ ಅಂತ ಹೇಳಿ ಹೇಳ್ತಾನೆ. ಸಂಗೀತ ಹೇಳ್ತಾರೆ, ಅದನ್ನ ಕೇಳ್ಕೋಬೇಕೇನೋ ನೀನು ಅಂತ ಹೇಳಿ. ಅನಂತರ ಈಗ ಇಷ್ಟೊತ್ತಿಗಾಗ್ಲೇ ಸ್ಟೇಷನ್ಗೆ ಶ್ರವಣ್ಣು ಕೂಡ ತಲುಪ್ಬಿಟ್ಟಿರ್ತಾರೆ. ಆ ಇರೋದನ್ನ ನೋಡಿ ಅಲ್ಲಿ ಕೇಳ್ತಾನೆ ಅಜಿತ್ ಮತ್ತೆ ಸತ್ಯಣ್ಣ. ಸತ್ಯಣ್ಣ ಫಸ್ಟ್ ಕೇಳ್ತಾರೆ, ಸಾಹೇಬ್ರೆ, ಶ್ರವಣ್ ಸಾಹೇಬ್ರೆ, ಏನಿಲ್ಲಿ ನೀವು ಇಲ್ಲಿದ್ದೀರಲ್ಲ ಅಂತ ಸತ್ಯಣ್ಣ ಕೇಳ್ತಿದ್ದಾಗೇನೆ ಶ್ರವಣ್, ಅಂದ್ರೆ ಭೂಮಿ ಆಕಸ್ಮಿಕವಾಗಿ ಬಿದ್ದಿದ್ದಲ್ಲ, ಯಾರೋ ಕೊಲೆ ಪ್ರಯತ್ನ ಮಾಡಿದ್ದಾರೆ ಅನ್ನೋ ಅಂತ ಅನುಮಾನ ಇತ್ತು ನನಗೆ, ಹಾಗಾಗಿ ಇಲ್ಲಿ CC camera ಎಲ್ಲ ಅಳವಡಿಸಿದ್ರಲ್ಲ ಅದು ಫುಟೇಜ್ ನೋಡೋಣ ಅಂತ ಬಂದೆ ಅಷ್ಟೇ. ಅಜಿತ ಮನಸ್ಸಿನಲ್ಲೇ ಅನ್ಕೊಳ್ತಾನೆ, ಎಷ್ಟೇ ಆಗ್ಲಿ ಮಾವ ಮೇಲ್ಮೇಲೆ ನಮ್ಮನ್ನ ದ್ವೇಷಿಸಿದ್ರು ಒಳೊಳಗೆ ಪೊಲೀಸ್ ಅಧಿಕಾರಿಯಾಗಿ ತನ್ನ ಕರ್ತವ್ಯ ಮಾಡಕ್ ಬಂದವ್ರಲ್ಲ, ರಿಯಲಿ ಗ್ರೇಟ್ ಅಂತಾನೆ. ಆನಂತರ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಅಜಿತ್ ಹೇಳ್ತಾನೆ, ನೋಡಿ ಇದನ್ನ ಈ ಫುಟೇಜ್ನ ಆಧಾರವಾಗಿ ಇಟ್ಕೊಂಡು ಇಮ್ಮಿಡಿಯೇಟ್ ಆಗಿ ದೇವಯಾನಿ ಅವ್ರನ್ನ ಅರೆಸ್ಟ್ ಮಾಡ್ಬಿಡಿ ಅಂತ ಹೇಳ್ತಾನೆ. ಆಗ್ಲಿ ಸರ್, ಹಾಗೆ ಆಗ್ಲಿ, ಇದನ್ನೆಲ್ಲ ನನಗೆ ರೆಕಾರ್ಡ್ ಎಲ್ಲ ತಕ್ಷಣ ಕಳಿಸ್ಕೊಡಿ ನನಗೆ ಅಂತೇಳಿ ಅಜಿತ್ ಕೇಳ್ತಾನೆ. ಆಗ್ಲಿ ಸರ್ ಅಂತ ಹೇಳಿ ಕಳಿಸ್ತಾರೆ. ಆನಂತರ ಕಾನ್ಸ್ಟೇಬಲ್ನೆಲ್ಲ ಕರ್ಕೊಳ್ತಾರೆ. ಕರ್ಕೊಂಡು ಇಮ್ಮಿಡಿಯೇಟ್ ಆಗಿ ಬಂದು ಶ್ರವಣ್ ಇಲ್ಲಿ ಒಂದು ಚೂರು ವಿರೋಧ ವ್ಯಕ್ತಪಡಿಸೋದೇ ಇಲ್ಲ. ಯಾಕೆಂದ್ರೆ ಶ್ರವಣ್ ಪೊಲೀಸ್ ಅಧಿಕಾರಿಯಾಗಿ ಆ ಸ್ಥಾನದಲ್ಲಿದ್ರೆ ಏನ್ ಮಾಡ್ತಿದ್ನೋ ಅದನ್ನೇ ಇಲ್ಲೂ ಕೂಡ ಮಾಜಿ ಪೊಲೀಸ್ ಅಧಿಕಾರಿಯಾಗಿ ದೇವಯಾನಿಗೆ ಶಿಕ್ಷೆ ಆಗ್ಲಿ ಅನ್ನೋದೇ ಅವನ ಬಯಕೆ. ಜೊತೆಗೆ ಅಲ್ಲಿ ಸ್ಟೇಷನ್ ಅಲ್ಲಿ ಇದ್ದಾಗೆ ಹೊರಗಡೆ ಬಂದ್ಬಿಟ್ಟು ಸಂಗೀತಕ್ಕೆ ಫೋನ್ ಮಾಡ್ತಾರೆ. ಸಂಗೀತ ಮಲಗಿರ್ತಾಳೆ, ಭೂಮಿ ಜೊತೆ ಮಲಗಿದ್ದಾಗ ಭೂಮಿಗೆ ವಿಪರೀತ ಕೆಮ್ಮು ಬರ್ತದೆ. ಎತ್ ಕೂತ್ಕೋತಾಳೆ. ಎತ್ ಕೂತಾಗ ಯಾಕೆ ಭೂಮಿ ಅಂದಾಗ, ಯಾಕೋ ಅಮ್ಮ ಕೆಮ್ಮು ಅಂತಾಳೆ. ನೀರ್ ನೋಡು, ಬಿಸಿನೀರ್ ಕುಡಿ, ಹೇಗಾರಾಗ್ಲಿ ಕಫ ಎಲ್ಲ ಕಟ್ಟಿದೆ, ಹಂಗಾಗಿ ನಾನು ಬಿಸಿನೀರ್ ತರ್ತೀನಿ ಸುಮ್ಮನಿರು. ಭೂಮಿ ಎಷ್ಟೋ ತಡಿತಾಳೆ, ಇಲ್ಲ ಭೂಮಿ ನಾನು ತರ್ತೀನಿ ಅಂತ ಕೆಳಗೆ ಕೇಳಿದಾಗ ಶ್ರವಣ್ ಫೋನ್ ಮಾಡ್ತಾರೆ ಸ್ಟೇಷನ್ ಇಂದ. ಏನು ಶ್ರವಣ್ ಇಷ್ಟೊತ್ತಲ್ಲಿ ಫೋನ್ ಮಾಡ್ತಾ ಇದ್ದಾನಲ್ಲ ಅಂತ ಸಂಗೀತ ಆಶ್ಚರ್ಯದಿಂದ ಫೋನ್ ರಿಸೀವ್ ಮಾಡ್ತಾರೆ. ಏನು ಶ್ರವಣ ಇಷ್ಟೊತ್ತಲ್ಲಿ ಫೋನ್ ಮಾಡ್ತಾ ಇದೀಯಾ? ಏನಿಲ್ಲ ಅಕ್ಕ, ನಿನ್ ನೆನಪಾದೆ ಅದಕ್ಕೆ. ಆಯ್ತು ಬಿಡಪ್ಪ. ಅಕ್ಕ ನಿನ್ಗೆ ಇನ್ನೊಂದು ಮಾತಾಡ್ಬೇಕು, ಆ ಹುಡ್ಗಿ ಅದೇ ಭೂಮಿ ಏನ್ ಮಾಡ್ತಾ ಇದ್ದಾಳಕ್ಕ? ಸಂಗೀತ ಹೇಳ್ತಾರೆ, ಆರಾಮಾಗಿದ್ದಾಳೋ ಅಕ್ಕ, ಇವತ್ತೊಂದ್ ರಾತ್ರಿ ಅವಳನ್ನ ಜೋಪಾನವಾಗಿ ನೀನೇ ನೋಡ್ಕೋಬೇಕಕ್ಕ, ಯಾರನ್ನೂ ರೂಮಿಗೆ ಬಿಡಬೇಡ. ಶ್ರವಣ ನೀನೇನು ಅವಳ ಬಗ್ಗೆ ಹೇಳ್ತಾ ಇರೋದು? ಹೌದಕ್ಕ ನಾನೇ ಹೇಳ್ತಾ ಇರೋದು, ಜೋಪಾನ ಅಕ್ಕ, ಹುಡುಗಿ ಜೋಪಾನ, ನಾನು ಹೇಳಿದ್ ನೆನ್ಪಿರ್ಲಿ ನಿನಗೆ ಅಂತ ಹೇಳ್ತಾರೆ. ಆಯ್ತಪ್ಪ ಅಂತ ಹೇಳಿ ಫೋನ್ ಇಡ್ತಾಳೆ. ಅಷ್ಟರಲ್ಲಿ ಇವಳು ಅಶ್ವಿನಿ ಮನೆ ಒಳಗ್ ಬರ್ತಾಳೆ. ಮನೆ ಒಳಗ್ ಬಂದಾಗ ಇವಳಿಗೆ ದೇವಯಾನಿಗೆ ಆಗ್ಲೂ ಕೂಡ ಅನುಮಾನ ಬರೋದಿಲ್ಲ ಅವಳ ಮೇಲೆ. ಅಲ್ಲ, ಅಲ್ಲಿ ಶ್ರೀರಂಗಪಟ್ಟಣಕ್ಕೆ ಹೋಗಿ ಅವನ ವಿರುದ್ಧ ಎಲ್ಲ ಸಾಕ್ಷಿಗಳನ್ನೆಲ್ಲ ಕಲೆ ಹಾಕಿ ಅವನ್ ಪರನೇ ಅವನೇ ಕೊಲೆಗಾರ ಅಂತ ಮಾಡ್ಬೇಕಿತ್ತಲ್ಲ, ಇಲ್ಲಿ ಬಂದ್ಬಿಟ್ಟಿದ್ದಾಳಲ್ಲ ತೆಪ್ತವನ್ ವಿರುದ್ಧ ಮಾತಾಡ್ಸೋದ್ಬಿಟ್ಟು, ಇರ್ಲಿ ಎಲ್ಲ ಫೋನಲ್ಲೇ ಮಾಡಿದ್ಲೇನೋ ಅಂತ ಈಗ ನಂಬ್ತಾಳೆ. ನಂಬ್ಕೊಂಡು ಇಲ್ಲಿ ಅಪ್ಪು ನಾನ್ ಕರ್ಕೊಂಡೋಗ್ತೀನಿ ನಮ್ ರೂಮ್ಗೆ ಅಂದಾಗ ದೇವ್ಯಾನಿ ಇಲ್ಲ ನಾನ್ ನನ್ ರೂಮಲ್ಲಿ ಅರೇಂಜ್ ಮಾಡ್ತೀನಿ ಅಂತ ಅಂತಾಳೆ. ರಾಮಣ್ಣ ಊಟ ಮಾಡಿದ್ಲ ಕೇಳಮ್ಮ ಅಂದಾಗ ಆಯ್ತು ಅಂಕಲ್ ಊಟ ಅಂತ ಹೇಳಿ ಅಶ್ವಿನಿ ಅಂತಾಳೆ. ಆಮೇಲೆ ಅಪ್ಪು ಅವಳು ಆ ಟೀ ಅಂಗಡಿಯವಳನ್ನ ಸೇವೆ ಮಾಡೋದೇ ಸರಿ ಹೋಯ್ತದೆ ದೇವಯಾನಿ ಅತ್ತೆ, ಅವಳ ಜೊತೆ ಇವಳು ಕೂಡ ಹೋಗ್ಬೇಕಾಗತ್ತೆ, ಬೇಡ ನಾವಿಬ್ರು ಹರಟೆ ಹೊಡಿಬೇಕು, ನನ್ ಜೊತೆಲೇ ಇರ್ಲಿ ಅಂತೇಳಿ ಕರ್ಕೊಂಡು ಹೋಗಿರ್ತಾಳೆ. ಆ ಸಂದರ್ಭದಲ್ಲಿ ದೇವಯಾನಿ ಸಂಗೀತ ಇರೋದನ್ನ ನೋಡಿ ಅಲ್ಲಿ ಏನು ಖತರ್ನಾಕ್ ಪ್ಲಾನ್ ಮಾಡೋಕೆ, ಸಂಗೀತ ನಾನ್ ಸ್ವಲ್ಪ ಹೊತ್ತು ಭೂಮಿ ಜೊತೆ ಮಾತಾಡ್ ಬರ್ಲಾ ಅಂದಾಗ ಈಗಾಗ್ಲೇ ಅಜಿತ್ತು ಶ್ರವಣ್ಣು ಎಲ್ಲ ವಾರ್ನ್ ಮಾಡಿರ್ತಾರೆ, ಎಚ್ಚರಿಕೆ ಕೊಟ್ಟಿರ್ತಾರೆ, ಜೋಪಾನ ಭೂಮಿ ಜೋಪಾನ ಯಾರನ್ನೂ ಬಿಡ್ಬೇಡ ಅಂತೇಳಿ, ಅದ್ ನೆನಪಿರುತ್ತೆ. ಹಾಗಾಗಿ ಸಂಗೀತ ಬೇಡ ದೇವಯಾನಿ ಅಂತಾಳೆ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಯಾಕೆ ಸಂಗೀತ? ಸಂಗೀತ ಹೇಳ್ತಾಳೆ ತಕ್ಷಣ ಎಚ್ಚೆತ್ಕೊಂಡು, ಏನಿಲ್ಲ ಪಾಪ ಮಲಗ್ಬಿಟ್ಟಿದ್ದಾಳೆ, ಹಾಗಾಗಿ ಮಲಗಿರೋಳಿಗೆ ಏನ್ ಮಾತಾಡೋದು, ಬೆಳಗ್ಗೆ ಇದ್ದೇ ಇದೆಯಲ್ಲ ಮಾತಾಡೋದು, ಅದಕ್ಕಾಗಂದೆ ಅಷ್ಟೇ. ಸಂಗೀತ ಸ್ವಲ್ಪನೂ ಕೂಡ ಅನುಮಾನ ಬರೋಗಿ ವರ್ತನೆ ಮಾಡೋದೇ ಇಲ್ಲ, ಮಾತಾಡೋದು ಇಲ್ಲ. ಅದರಿಂದ ದೇವಯಾನಿಗೂ ಕೂಡ ಯಾವುದೇ ಅನುಮಾನನೂ ಕೂಡ ಸುಳಿಯೋದಿಲ್ಲ. ಕ್ಯಾಶುವಲ್ ಆಗಿ ಆರಾಮಾಗಿದ್ದಾಳೆ ಬಿಡು ಅಂತ ಹೇಳಿ ಅನ್ಕೊಂಡು ಅವಳು ಅವಳ ಪಾಡ್ಗೆ ಅವಳ ರೂಮ್ಗೆ ಹೋಗ್ತಾಳೆ. ಎಂದಿನಂತೆ ಬೆಳಗಾಗಿದ್ದು ಭೂಮಿ ಲವಲವಿಕೆಯಿಂದ ಬಂದು ತಾಯಿ ಚಾಮುಂಡೇಶ್ವರಿಗೆ ಆರತಿ ಎತ್ತಿ ಪೂಜೆ ಮಾಡ್ತಾ ಇರ್ತಾಳೆ. ಆ ಆರತಿನ ಸಂಗೀತನೂ ಕೂಡ ತಗೊಳ್ತಾರೆ. ಅಷ್ಟು ತತ್ಕ್ಷಣ ಇಡೀ ಪೊಲೀಸ್ ಪೇದೆಗಳ ಗುಂಪು ಜೊತೆಗೆ ಇನ್ಸ್ಪೆಕ್ಟರ್ ಬಂದೇ ಬಿಡ್ತಾರೆ. ಆಗ್ಲೇ ರಾಮಣ್ಣ ಪ್ರಶ್ನೆ ಮಾಡೋದು, ಏನಕ್ಕೋ ಪೊಲೀಸ್ನವ್ರ ಮನೇಲಿ ಪೊಲೀಸ್ನವ್ರು ಕರ್ಸಿದೀಯಲ್ಲ ಅಂತ ಹೇಳಿ. ಅದಕ್ಕೆ ಅಜಿತ್ತು, ಅಪರಾಧಿಗಳಿದಾರಪ್ಪ, ಅದಕ್ಕೆ ನಾವು ಅಪರಾಧಿಗಳನ್ನ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ, ಇವ್ರನ್ನ ಅರೆಸ್ಟ್ ಮಾಡಿ ಅಂತೇಳಿ. ಅವನೇನು ಹಿಂದೆ ಮುಂದೆ ನೋಡೋದೇ ಇಲ್ಲ. ಅವಾಗ ಶ್ರವಣ್ಣಾದ್ರೂ ಮಾತಾಡ್ತಾನೇನೋ ಅಂತ ಹೇಳಿ ನೋಡ್ತಾಳೆ. ಈ ದೇವಯಾನಿಗೆ ಆಶ್ಚರ್ಯ, ದಿಗ್ಭ್ರಮೆ, ಏನು ಇಷ್ಟು ಬೇಗ ಸಿಗಾಕೋಬಿಟ್ನಲ್ಲ ನಾನು ಅಂತ ಹೇಳಿ. ಯಾಕೆಂದ್ರೆ ಅಲ್ಲೂ ಕೂಡ ಪತ್ತೆ ಹಾಕಕ್ ಹೋಗಿರ್ತಾಳೆ ಅಜಿತ್ನ, ಎಲ್ಲೋಯ್ತಿ ಎಲ್ಲೋಯ್ತಿ ಅಂತ ಹೇಳಿ ಹೊರಟಾಗ ಒಂದು ಚೂರು ಕೂಡ ಸುಳು ಬಿಟ್ಕೊಡಲ್ಲ ಅವನು. ಸತ್ಯನ ಕೇಳಿರ್ತಾನೆ, ನಿನ್ಗೆ ಅನುಮಾನ ನೀನು ಅಂತ. ಹೌದು ಸತ್ಯನ, ನನ್ಗೆ ಅನುಮಾನ ಇದೆ ಅಂತಲೂ ಕೂಡ ಹೇಳಿರ್ತಾನೆ ಅಜಿತ. ಆ ಸ್ವಲ್ಪನೂ ಕೂಡ ಸುಳು ಬಿಟ್ಕೊಡ್ದಂಗೆ ವೀರಣ್ಣನ ಕೇಸ್ ನೋಡಕ್ಕೆ ಅಂತ ಹೋಗ್ತಿದೀನಿ ಅತ್ತೆ, ಸದಾನಂದ ಅವ್ರು ಫೋನ್ ಮಾಡಿದ್ರು ಅಂತಲೇ ಹೇಳಿ ಹೋಗ್ತಾನೆ. ಆಗ್ಲೂ ಕೂಡ ಬಿಟ್ಕೊಡೋದಿಲ್ಲ ಅವನು, ಆಗ್ಲೂ ಏನಾದ್ರು ತಿರುಗ್ ಮುರುಗ್ ಮಾಡ್ಬಿಡ್ತಿದ್ಲು ಅಂತೂ ಹೇಳ್ತಾನೆ. ಅವನು ಸ್ವಲ್ಪನೂ ಕೂಡ ಅಂಜಿಕೆ ಇಲ್ದೇನೆ ಹೇಳ್ತಾನೆ, ಭೂಮಿನ ಕೊಲೆ ಮಾಡಕ್ ಪ್ರಯತ್ನ ಪಟ್ಟಿದ್ರು ದೇವಯಾನಿಯವರು, ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿ ಅಂತೇಳಿ. ಆಗ ಶ್ರವಣ್ ಅಂತೂ ತಡೆಯೋದೇ ಇಲ್ಲ, ಒಂದು ಚೂರು ಏನು ಮಾತಾಡೋದೂ ಇಲ್ಲ, ಸ್ತಬ್ಧನಾಗಿ ನಿಂತಿರ್ತಾನೆ. ಅಂತೂ ದೇವಯಾನಿ ಇಲ್ಲಿ ಚೆನ್ನಾಗಿ ಆ ಒಂದು ಏನು ಹಳ್ಳ ತೋಡಿದ್ಲೋ ಅಶ್ವಿನಿ, ಆ ಹಳ್ಳಕ್ ಬಿದ್ದು ಆಯ್ತು. ಈಗ ಜೈಲೂಟ ಮಾಡಕ್ಕೆ ಕರ್ಕೊಂಡು ಹೊರಟ್ರು ಇವ್ರನ್ನ. ಸಂಗೀತಗಂತೂ ಬಹಳ ಬೇಸರ ಆಗುತ್ತೆ, ನಿನಗ್ ಸ್ವಲ್ಪನೂ ಮನುಷ್ಯತ್ವನೇ ಇಲ್ಲ ದೇವಯಾನಿ, ಬಾಯಿ ತುಂಬಾ ಅಮ್ಮ ಅನ್ನೋದು ಆ ಹುಡುಗಿ, ಅದಕ್ಕೂ ಕೂಡ ಬೆಲೆ ಕೊಡ್ದಾಗ ಹೋದಲ್ಲ, ಆ ಮಾತೃಸ್ಥಾನಕ್ಕೂ ಬೆಲೆ ಇಲ್ವಾ ಅಂತೇಳಿ. ಅಜಿತ್ನಿಂದಂತೂ ಕೆಂಡದಂತ ಕೋಪ, ಸಿಟ್ಟಿನಿಂದ ಉರ್ಕೊಂಡ್ ನೋಡ್ತಾನೆ ಅವಳ ಜೊತೆಗೆ, ಅವಳ ಕಡೆಗೆ ಉರ್ಕೊಂಡ್ ನೋಡ್ತಾ ಅರೆಸ್ಟ್ ಮಾಡಿ ಅಂತ ಹೇಳಿ ಮುಲಾಜಿಲ್ದಲೇ ಅಂತಾನೆ. ಅಂತೂ ದೇವಯಾನಿನ ಅರೆಸ್ಟ್ ಮಾಡಿ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಯಾರು ಅವಳಿಗೆ ಸಹಾಯ ಮಾಡೋರಿಲ್ಲ.
ಅಶ್ವಿನಿನೂ ಅವಳ ವಿರುದ್ಧವಾಗಿ ನಿಂತಿದ್ದಾಳೆ. ಯಾಕೆಂದ್ರೆ ಅವಳು ಅಜಿತನ್ ಪಡ್ಕೋಬೇಕು ಅನ್ನೋ ದುರಾಸೆ. ಇತ್ತ ಶ್ರವಣನಿಗೆ ಅವನ ಮಾತ್ನಲ್ಲೇ ಗೊತ್ತಾಗ್ತದೆ, ಯಾರೇ ಆಗ್ಲಿ ನಾವು ದ್ವೇಷ ಇರ್ಬೋದು, ಆದ್ರೆ ಕೊಲೆ ಮಾಡೋಕ್ ಮಾತ್ರ ಪ್ರಯತ್ನ ಪಡಬಾರ್ದು ಅನ್ನೋದು. ಭೂಮಿಗೂ ಬೇಸರ ಆಗ್ತದೆ. ನಾನ್ ಅಮ್ಮ ಅಂತ ಕರೀತಿದ್ದೆ, ನನ್ನ ಮಗಳೇ ಅಂತ ಕರೆದು ನನ್ನನ್ನೇ ಕೊಲ್ಲಕ್ ಪ್ರಯತ್ನ ಪಟ್ಬಿಟ್ರಲ್ಲ ಇವರು ಅಂತೇಳಿ ಅವಳಿಗೂ ಬೇಸರ ಆಗುತ್ತೆ. ಇಡೀ ಮನೆಯವರೆಲ್ಲ ಬೇಸರ ಮಾಡ್ಕೊಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.